ನಮಸ್ಕಾರ, ವಾಸವಿ ಕಾಂಡಿಮೆಂಟ್ಸ್ ಹಾಗೂ ayush tv ಅರ್ಪಿಸುವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮ್ಯಾಂಗೋ ಮೇಳಗೆ ನಿಮ್ಮೆಲ್ಲರಿಗೂ ಆತ್ಮೀಯದ ಸ್ವಾಗತ ಸುಸ್ವಾಗತ. ಈ ಮ್ಯಾಂಗೋ ಮೇಳದಲ್ಲಿ ಕರ್ನಾಟಕದಾದ್ಯಂತ ವಿಶೇಷವಾಗಿ ವಿಭಿನ್ನವಾಗಿರುವಂಥ ಮ್ಯಾಂಗೋಗಳು ಇದೇ ಸ್ಥಳದಲ್ಲಿ ಸಿಗಲಿದೆ. ಅಂಡ್ ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಮ್ಯಾಂಗೋ ನೀವು ಎಲ್ಲಾ ಕಡೆ ಹುಡುಕಿದ್ರು ಸಿಗಲ್ಲ ಕಣ್ರಿ, ಅಷ್ಟು ಚೆನ್ನಾಗಿರೋ ಮ್ಯಾಂಗೋಸ್ ಇದೆ. ಅದೇ ರೀತಿ ನಮ್ಮ ayush tv ಇಟ್ಟಿರುವಂಥ ಸ್ಟಾಲ್ಸ್ಗಳಲ್ಲಿ ತುಂಬಾನೇ ರಸಭರಿತವಾದ ಅಥವಾ ರಸದೌತಣ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಇಲ್ಲಿ ಹೆಲ್ತ್ಗೆ ಸಂಬಂಧಪಟ್ಟಿರೋದು, ಅದೇ ರೀತಿ ನಿಮಗೆ ಎಲ್ಲೋ ಒಂದ್ ಕಡೆ ಒಂದು ದಿನನಿತ್ಯದ ಪ್ರಾಡಕ್ಟ್ ಸಂಬಂಧಪಟ್ಟಿರೋದು, ಇದೆಲ್ಲವೂ ಸಿಗುವಂತ ಸ್ಟಾಲ್ಸ್ಗಳಿದೆ. ಮ್ಯಾಂಗೋ ಮೇಳದಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟಾಲ್ಸ್ಗಳಂತೂ ಇದ್ದೇ ಇದೆ. ಸೊ ಈ ಸ್ಟಾಲ್ಸ್ಗಳೆಲ್ಲ ಹೇಗಿತ್ತು, ಏನ್ ಕತೆ, ಎಷ್ಟು ವೆರೈಟೀಸ್ ಆಫ್ ಮ್ಯಾಂಗೋಸ್ ಇತ್ತು, ಎಷ್ಟು ವೆರೈಟೀಸ್ ಆಫ್ ಸ್ಟಾಲ್ಸ್ ಇತ್ತು, ಹೆಂಗೆಲ್ಲ ಜನಗಳು ಬಂದಿದ್ರು, ಈ ಸ್ಟಾಲ್ಸ್ನ ಒಂದು ಜಲಕ್ ನೋಡೇ ಬಿಡೋಣ. ಹಾಗಾದ್ರೆ ಇನ್ಯಾಕೆ ತಡ, ಕಾರ್ಯಕ್ರಮ ನೋಡ್ತಾ ಇರೋಂಥ ನಿಮ್ಮೆಲ್ಲರಿಗೂ ಆತ್ಮೀಯದ ಸ್ವಾಗತ ಸುಸ್ವಾಗತ ಹೇಳ್ತಾ ನಾನು ನಿಮ್ಮ ಆಂಕರ್ ರಂಜಿತ್. ಈಗ ನಾವು ನೋಡ್ಕೊಂಬರೋಣ ಈ ಸ್ಟಾಲ್ಸ್ನ ಒಂದು ಲೋಟ ಮ್ಯಾಂಗೋ ಮೇಳದಲ್ಲಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಮ್ಯಾಂಗೋ ಮೇಳಗೆ ಸ್ವಾಗತ ಸುಸ್ವಾಗತ. Just have a look. Mango Mela twenty twenty ಫೋರ್ಗೆ ಸ್ವಾಗತ ಸುಸ್ವಾಗತ.
ಹಿಮಾಂ ಪಸಂದ್, ಇದು ಕಿಂಗ್ ಆಫ್ ಮ್ಯಾಂಗೋ.
ಒಳ್ಳೆ ವ್ಯಾಪಾರ ನಡೀತಾ ಇದೆ.
ಒಂದು ಲಕ್ಷ ವ್ಯಾಪಾರ ಆಗಿದೆ ನಿನ್ನೆಯಿಂದ.
ತುಂಬಾ ದಿನ ಆಗಿತ್ತು ಬೆಂಗಳೂರಲ್ಲಿ ಈ ತರ ಒಂದು ಜಾತ್ರೆಯ ರೀತಿಯ ವಾತಾವರಣ.
It looks super fantastic. Like
Favourite ಇದೆ ಮ್ಯಾಂಗೋ ಸಾಫ್ಟಿ.
ನನಗೆ ಮ್ಯಾಂಗೋ ಸಾಫ್ಟಿ ಮತ್ತು ಮ್ಯಾಂಗೋ ದೋಸೆ ತುಂಬ ಇಷ್ಟ ಆಯಿತು.
ಸರ್, ಮ್ಯಾಂಗೋ ದೋಸೆ ತಿಂದೆ.
ದೊಡ್ಡವ್ರು ಮಾತ್ರ ಆಡೋದಲ್ಲ, ನಾನು ಬರ್ತೀನಿ, ನಾನು ಆಡ್ತೀನಿ, ಅಂಕಲ್ ಅಂಕಲ್ ಅಂತೆಲ್ಲ ಹೇಳಿದ್ರು. ಅಂಕಲ್ಗಳನ್ನ ಅಂದ್ರೆ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಬಂದು ಎಷ್ಟು ಚೆನ್ನಾಗಿ ಬಲೂನ್ ಓದು ಅಂತ ಗೇಮ್ ಆಡಿದ್ರು ಅಂತಂದ್ರೆ ನಿಜ ಹೇಳ್ತೀನಿ, ಟೂ ಮಚ್ ಆಫ್ ಫನ್ ಯಾರ್, ಸಿಕ್ಕಾಪಟ್ಟೆ ಫನ್ ಇರುತ್ತೆ. ಹಾಗಾದ್ರೆ ಈ ಮಕ್ಕಳು ಹಿಡಿದಿರುವಂತ ಬಲೂನ್ ಎಷ್ಟು ಊದಿದ್ರು, ಹೇಗಿತ್ತು, ಏನ್ ಕತೆ ನೋಡ್ಕೊಂಬರೋಣ ಅಲ್ಲ, ಜಸ್ಟ್ ವಾಚ್ it. Ayush ಟಿವಿಯಲ್ಲಿ ಒಂದು ಫನ್ ಗೇಮು ಮ್ಯಾಂಗೋ ಮೇಳದಲ್ಲಿ ನಡೀತಾ ಇದೆ. ಮೊದಲು ಮೊದಲನೇದಾಗಿ ಹುಡುಗಿರು ಪಾರ್ಟಿಸಿಪೇಟ್ ಮಾಡಿದ್ರು, ಚೆನ್ನಾಗಿ ಗೆದ್ಕೊಂಡೋದ್ರು ಪ್ರೈಸ್ನ. ಅಂಡ್ ಈಗ ಬಾಯ್ಸು ನಾವು ಯಾರಿಗೂ ಕಡಿಮೆ ಇಲ್ಲ ಅಂತ ಬಂದಿದ್ದಾರೆ. Hello, what's your name?
My name is Bharat.
Bharat, ಭಾರತಕ್ಕೋಸ್ಕರ ಏನ್ ಮಾಡ್ತೆ ನೀನು?
ಸಮಾಜ ಸೇವೆ ಮಾಡ್ತೀನಿ.
ವಾ, ಅಯ್ಯಯ್ಯೋ, ಎಷ್ಟು ಚೆನ್ನಾಗಿ ಹೇಳ್ತಾ ಇವನು ಸಮಾಜ ಸೇವೆ ಮಾಡ್ತೀನಿ ಅಂತ. ನಿಮ್ಮ ಅಪ್ಪ ಅಮ್ಮ ಎಲ್ಲಿದ್ದಾರೆ ಕಣೋ? ನಿಮ್ಮ ಅಪ್ಪ ಅಮ್ಮ ಹೆಸರೇನು?
ವೇದಮೂರ್ತಿ ಶಿಲ್ಪ.
ಎಂತ ಮಗನಿಗೆ ಜನ್ಮ ಕೊಟ್ಬಿಟ್ಟಿದ್ರ ತಾಯಿ ನೀವು, ಸಮಾಜ ಸೇವೆ ಮಾಡುವಂತ ಮಗ ಇವನು. ವೆರಿ ನೈಸ್, ಸಖತ್ತಾಗಿ ಹೇಳ್ದೆ ಕಣೋ. Hi, what's your name?
My name is Vihan.
Vihan. ಏ ಲವ್ಲಿ ವಿಹಾನ್. ವಿಹಾನ್ ಅಂದ್ರೆ ಏನ್ Vihan?
First ray of the sun.
First ray of the sun. ವಾ ಗಾಡ್, ಕನ್ನಡದಲ್ಲಿ ಏನ್ ಹೇಳ್ತಾರೆ ಅದನ್ನ?
ಅದು I don't know.
ಹಾ, ಇಲ್ಲಿ ಯಾರೋ ಆಂಟಿ ಹೇಳಿದ್ರು, ಸೂರ್ಯನ ಆಂಟಿನೋ ಅಂಕಲ್ ಯಾರೋ ಹೇಳಿದ್ರು ಸೂರ್ಯನ ಮೊದಲನೇ ಕಿರಣ ಅಂತ. ಲವ್ಲಿ. ಓ ಕಿರಣ, ಓ ಕಿರಣ, ಇಟ್ಕೊಳ್ಳೋ.
My name is Sai Sushant.
I didn't ask your name. ನಾನು ಹೆಸರು ಕೇಳಲಿಲ್ಲ, ಯಾಕೆ ಹೇಳ್ದೆ? ಯಾಕೆ ಹೇಳ್ದೆ? ಇಟ್ಕೋ, ಭಯ ಪಡ್ತಾ ಇದ್ದಾನೆ ಹುಡುಗ. ಹಾಯ್ ಚಿನ್ನ, ನಿನ್ ಹೆಸರೇನು?
My name is Sai Sushant.
Sai Sushant. Sai Sushant, ಏನ್ ಮಾಡ್ತಿದ್ಯಾ, ಏನ್ ಓದ್ತಿದ್ಯಾ?
I help my parents.
ನಿಮ್ಮಪ್ಪ ಹಿಂಗೆ ಮಾತಾಡು ಅಂತ ಹೇಳ್ಕೊಟ್ರು ತಾನೇ? ಆ I asked what are you studying, what you studying? Kannada ಬರಲ್ವಾ? ಏನು ಏನ್ ಮಾತಾಡ್ತೀಯ ನಿನ್ ಮನೇಲಿ? Kannada, Tamil, English, Hindi, Urdu, what you talk? Hing your mother is English? ಹಾ, oh my God, where are you from? Should I ask your parents? Then why are you here? ಏ ಬಿಡೋ, ಟೆನ್ಷನ್ ಆಗ್ಬೇಡ ಪಾಪ, ಮಗು ಟೆನ್ಷನ್ ಆಯ್ತಾ ಅವನೇ. ಓಕೆ, ಈ ಟೆನ್ಷನ್ ಕಳಿಬೇಕು ಅಂತಂದ್ರೆ ಒಂದೇ ಒಂದು ಈ ಗೇಮ್ನ ಶುರು ಮಾಡ್ಬೇಕಂದ್ರೆ ನಿಮ್ಮೆಲ್ಲ ಪ್ರೀತಿಯ ಪ್ರೋತ್ಸಾಹದ ಚಪ್ಪಾಳೆ. Lovely, are you ready? You know the procedure, right? You have to just pick it up one and blow it up and just throw it. ಹಂಗೆ ಮಾಡ್ಬಿಡು, ಓಕೆನಾ? Ready? Everybody just say three two one on the count of three two one start. Come on, lovely lovely. ವಾ, you are a multi talented day. என்னடா ಡೇ ಅಣ್ಣ, ಸೂಪರ್ ಅಣ್ಣ. ಅವನು ಕನ್ನಡ ಬೇರೆ ಬರಲ್ಲ. Blow it blow it blow it. Such a lovely balloon. I never seen this kind of a balloon in my life. Lovely, come on come on, lovely ಡಾ, lovely lovely. Take it easy ಹಾ ಟು ಪ್ಲೀಸ್. ಹಾ, ಲವ್ಲಿ ಡಾ, ಲವ್ಲಿ. ಅವ್ನು ಆಲ್ರೆಡಿ ಎರಡು ಬಲೂನ್ ಊದಿದ್ದಾನೆ. ವಾವ್, ಸೂಪರ್, ಸಖತ್ತಾಗಿ ಊದಿದ್ದಾನೆ. Lovely lovely. Come on come on, I help you, I help you, don't worry. Come on ಚಿನ್ನ, you are doing really a great job. Come on, go ahead go ahead go ahead. Lovely, super ಆಗಿ ಮಾಡ್ತಾ ಇದ್ದಾನೆ. ಸಕ್ಕತ್. ವಾ ವಾ, my God, it is too weight. Ayyamma, ಎತ್ತಕ್ಕೆ ಆಯ್ತಿಲ್ಲ ನನ್ನ ಕೈಯಲ್ಲಿ. ಲವ್ಲಿ, ನಾಲ್ಕು ಬಲೂನ್ ಬ್ಲೋ ಮಾಡಿದ್ದಾನೆ ಸರ್ ಅವನು. ಹಾ ಹಾ, ಬೇಗ ಬೇಗ, ಕಮಾನ್, ಇನ್ನ ಜಾಸ್ತಿ ಟೈಮ್ ಇಲ್ಲ. ಲವ್ಲಿ ಡಾ, ಲವ್ಲಿ ಲವ್ಲಿ. ಇವರಪ್ಪ ಎಲ್ಲಿದ್ದಾರೆ? ದಯವಿಟ್ಟು ವೇದಿಕೆ ಮೇಲೆ ಕರೀರಪ್ಪ. I want to see his dad. Okay, lovely lovely ಡಾ, lovely. Another twenty seconds more. ಇಪ್ಪತ್ತು ಸೆಕೆಂಡ್ಸ್ ಮಾತ್ರ ಇದೆ. ದಯವಿಟ್ಟು ಯಾರಾದ್ರೂ ಟೈಮ್ ಅಂದ್ರೆ ನಾನು, ನಾನು ಅಂದ್ರೆ ಟೈಮ್ ಅನ್ನೋರು ಇಪ್ಪತ್ತು ಸೆಕೆಂಡ್ ಆಗುತ್ತಾ ಅಂತ ಹೇಳಿ ನೋಡ್ಕೊಳ್ಳಿ. ನೋಡ್ಕೊಂಬಿಟ್ಟು ಬೇಗ ಕ್ವಿಕ್ ಆಗಿ ಹೇಳ್ಬಿಡಿ ನಮ್ಗೆ ಅಂತ ಹೇಳ್ತಾ ಇದ್ದೀನಿ. On the count of ten, nine, quick quick quick, eight, seven, six, five, four, three, two, one, stop. Oh, hold on hold on hold on hold on hold on hold on. Ready? ಈಗ you holding it, right? What's your name?
Bharat.
Okay, one two three four five six seven eight. ಜೋರಾದ ಚಪ್ಪಾಳೆ ಬರಲಿ ಭಾರತ್. ಎಂಟು ಬಲೂನ್ ಊದಿದ್ದಾರೆ ಸಮಾಜ ಸೇವಕರು. ಆಹಾ ಹಾ ಹಾ, ಸಖತ್ತಾಗಿ ಇಟ್ಕೊಂಡಿದ್ಯಾ ಕಣೋ ನೀನಂತೂ. ಹಾ, three four five six seven eight nine ten eleven. What's your name?
Vihan.
Vihan. ಜೋರಾದ ಚಪ್ಪಾಳೆ ವಿಹಾನ್ಗೆ.
I I forgot your name. What is your name?
Sai Shushan.
Sai Sushant. How can you blow like this? I have never seen a person blow the balloon like this. ಈ ಥರ ಹೆಂಗ್ ಬ್ಲೋ ಮಾಡಿದೆ ನೀನು? You you talk Telugu, Tamil? ವಣಕಂ sir, ನಲ್ಲಾ ಇರ್ಕಿಂಗಳಾ? ಹಾಂ, ಸೂಪರ್. ಅಷ್ಟೇ ನನಗೆ ಗೊತ್ತಿರೋದು. ಸಖತ್ತಾಗಿ ಬ್ಲೋ ಮಾಡಿದಾನೆ, ಬಟ್ ಯಾವುದಕ್ಕೂ ಗಾಳಿ ಇಲ್ಲ. And what's your what's your dad name?
Sham.
Shyam sir. Can I request Shyam sir please come on the dais? ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ Shyam sir. I just want to tell you one thing. Forget he's a winner or loser, but I just want to say one thing sir. ಇವನ ಕಾನ್ಫಿಡೆನ್ಸ್ ಮೆಚ್ಚಲೇಬೇಕು. ಜೋರಾದ ಚಪ್ಪಾಳೆ ಹೊಡೀರಿ ಈ ಮಗುಗೆ, because lot of us will not be having so much confidence to do something in our life. ಮಾಡೋದಕ್ಕೆ ಕಾನ್ಫಿಡೆನ್ಸೇ ಇಲ್ಲ ಅಂಥದ್ರಲ್ಲಿ ನಾನು ತಪ್ಪು ಮಾಡಿದ್ರು ಕರೆಕ್ಟಾಗಿ ಧೈರ್ಯವಾಗಿ ಕಾನ್ಫಿಡೆನ್ಸ್ ಆಗಿ ತಪ್ಪು ಮಾಡಿರುವಂಥ ಒಂದೊಂದು ಹುಡುಗ ಇವನು. ಜೋರಾದ ಚಪ್ಪಾಳೆ ಬರಲಿ. ಅವ್ರ ಅಪ್ಪ ನೋಡಿ, <laughs> "My son did a nice job" ಅಂತ ನಗ್ತಾ ಇದ್ದಾರೆ. Okay sir, what you want say about this, sir?
I told him it's up to you to take a call.
ಹಾ Okay,
So he took the call.
very nice. That's why I said he's a very confidence guy. ಈ ಒಂದು ಗೇಮಲ್ಲಿ ವಿನ್ ಆಗಿರೋದು ಬೇರೆ ಯಾರು ಅಲ್ಲ, ಜೋರಾಗಿ ಒಮ್ಮೆ ಹೇಳಿ ಎಲ್ಲರೂ, ವಿಹಾನ್. ಎಷ್ಟೊಂದು ಜನ ಹುಡುಗಿ ನಿನ್ನೆ ನೋಡ್ತಾರೆ. ayush tv ಕಡೆಯಿಂದ ಸಿಗ್ತಾ ಇರುವಂತ ಈ ಒಂದು ಗಿಫ್ಟ್ ನ ಪಬ್ಲಿಕ್ ಆಡಿಯನ್ಸ್ ಕಡೆಯಿಂದ ನಾವು ಕೊಡಿಸ್ತಾ ಇದೀವಿ ವಿಹಾನ್ಗೆ. Thank you, Vihaan. And just open it and see ಏನಿದೆ ಒಳಗಡೆ ಅಂತ.
ನಿತ್ಯ ಧೂಪ ಆರೋಮಾ ಥೆರಪಿ.
ಲವ್ಲಿ ಬಿಡು, ಸಖತ್ ಮಾರ್ಕೆಟಿಂಗ್ ಆಗಿದೆ ಬಿಡು. ನಿತ್ಯ ಧೂಪ ಆರೋಮ ಏನ್ ಮಾಡ್ತೀಯ ಅದನ್ನ ನೀನ್ ಮನೆಗೆ ತಗೊಂಡೋಗಿ?
ನಮ್ಮಮ್ಮ ಕೊಡ್ತೀನಿ.
ಓ ಲವ್ಲಿ ಕಣೋ, ನಿನ್ನಂತ ಮಗನೇ ಇರಬೇಕು. ಸೂಪರ್. ನಿಮ್ಮಮ್ಮ ಕೊಟ್ಟ್ಯಾ, ಚೆನ್ನಾಗಿ ಪೂಜೆ ಮಾಡು, ದೇವ್ರ ಒಳ್ಳೇದ್ ಮಾಡ್ಲಿ, ಚೆನ್ನಾಗಿ ಓದ್ಕೋ. ಏನ್ ಅನಿಸ್ತು ಅಂತ ಹೇಳು ಬೇಗ.
ನನಗೆ ಈ ಆಟ ತುಂಬ ಇಷ್ಟ ಆಯಿತು. ನಾನು ಗೆದ್ದಿದ್ದಕ್ಕೆ ಇನ್ನೂ ಸ್ವಲ್ಪ ಜೋಶ್ ಬಂತು.
ಓಕೆ, ನೀನ್ ದಯವಿಟ್ಟು ಪಾಲಿಟಿಕ್ಸ್ ಹೋಗ್ಬೇಡ ಕಣೋ. Thank you. And ಹೇಗೆ ಅನಿಸ್ತು ಭರತ್ ನಿಂಗೆ?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? Lovely. And how did you feel about this game?
It was little difficult.
It was little little difficult. I know it was like too much difficult, but you played it very nice. Thank you so much. Thanks. ಇನ್ನು ಮುಂದೆ ಇದಷ್ಟೇ ಫನ್ನು, ಮಸ್ತಿ, ಮಜಾ ನಡೀತಾ ಇರುತ್ತೆ. ಹಾಗಾದ್ರೆ ಇನ್ಯಾಕೆ ತಡ? ಅದು ಈ ಬ್ರೇಕ್ನ ನಂತರ. Take a break.
Vasavi condiments ಹಾಗೂ ನಮ್ಮ Ayush TV presents mango mela ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬರೀ ಇಷ್ಟು ಮಾತ್ರ ಅಲ್ಲ, ಫನ್ನು ಮಸ್ತಿ ಮಜಾ ಸಿಕ್ಕಾಪಟ್ಟೆ ಇದೆ, ಇನ್ನಷ್ಟು ನೋಡೋದಿದೆ. ಅದಕ್ಕಿಂತ ಮುಂಚೆ ಜಸ್ಟ್ have a break.